Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ಪಿಕ್ ಅ ಕಾರ್ಡ್ ರೀಡಿಂಗ್ ಇರುತ್ತೆ. ಈ ಒಂದು ಪಿಕ್ ಅ ಕಾರ್ಡ್ ರೀಡಿಂಗ್ ಯಾರ್ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಸಪ್ರೇಷನ್ ಅಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಆಲ್ರೆಡಿ ದೂರ ಆಗಿದ್ದಾರೆ ಅಂತ ಅಂದ್ರೆ ಈ ಒಂದು ವಿಡಿಯೋ ನೋಡ್ಕೊಳ್ಳಿ ಅಂತ ಹೇಳ್ಬೋದು. ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ನಿಮ್ಮ ಎಕ್ಸ್ ಪರ್ಸನ್ ಅವರು ನಿಮ್ಮನ್ನ ಈಗಲೂ ಕೂಡ ಪ್ರೀತಿಸ್ತಾ ಇದ್ದಾರಾ, ಸ್ಟಿಲ್ ಆ ಒಂದು ವ್ಯಕ್ತಿ ನಿಮ್ಮನ್ನ ಇಷ್ಟಪಡ್ತಾ ಇದ್ದಾರಾ, ಪ್ರೀತಿ ಮಾಡ್ತಾ ಇದ್ದಾರಾ, ಪ್ರೀತಿಸ್ತಾ ಇದ್ದಾರಾ ಅನ್ನೋ ಒಂದು ವಿಡಿಯೋನ ತಗೊಂಡ್ ಬಂದಿದ್ದೀನಿ. ಸೊ I think ಈ ಒಂದು ವಿಡಿಯೋನ ನಾನು ತುಂಬಾ ಲಾಂಗ್ ಟೈಮೇ ಮಾಡಿದ್ದೀನಿ, ಬಟ್ ಸ್ಟಿಲ್ ಈ ಒಂದು ವಿಡಿಯೋ ತುಂಬಾ ಜನ ರಿಕ್ವೆಸ್ಟ್ ಮಾಡಿರೋದ್ರಿಂದ ಮತ್ತೆ ಇದು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ, ಇಲ್ಲಿ ನಾನು 2 ಕ್ರಿಸ್ಟಲ್ಸ್ನ ಆಪ್ಷನ್ ಆಗಿ ಕೊಡ್ತಾ ಇದ್ದೀನಿ. ಸೊ ಫಸ್ಟ್ ಆಪ್ಷನ್ ಅಲ್ಲಿ ಬಂದು ಲ್ಯಾಪಿಸ್ ಲಜೋಲಿ ಇದೆ ಅಂಡ್ ಸೆಕೆಂಡ್ ಕ್ರಿಸ್ಟಲ್ ಬಂದು ಕಾರ್ನೇಲಿಯನ್ ಇದೆ. ಇವೆರಡು ಕ್ರಿಸ್ಟಲ್ ಅಲ್ಲಿ ಯಾವ ಕ್ರಿಸ್ಟಲ್ ನಮಗೆ ಅಟ್ರಾಕ್ಟ್ ಆಗ್ತಾ ಇದೆ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್. ಗೈಸ್, ಯಾರೆಲ್ಲ ಲ್ಯಾಪಿಸ್ ಲಜೋಲಿನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್, ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮನ್ನ ಈಗಲೂ ಕೂಡ ಇಷ್ಟಪಡ್ತಾ ಇದ್ದಾರಾ, ಸ್ಟಿಲ್ ಆ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಫೀಲಿಂಗ್ಸ್ ಇದೆಯಾ, ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card Ace of Wands ಇದೆ. ಸೊ ಗೈಸ್, ಯಾರೆಲ್ಲ ಫಸ್ಟ್ ಪೈನ ಇಲ್ಲಿ ಚೂಸ್ ಮಾಡಿದ್ದೀರಾ, we have Ace of Wands, Ace of Cups, Knight of Wands, King of Swords, Two of Wands and ಅದ್ರ ಜೊತೆಗೆ I have High Priestess. So guys, ನನಗೆ ಈ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ ಬರ್ತಾ ಇದೆ ಅಂದ್ರೆ, ಎಸ್, ನೀವು ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ರ ಆ ಒಂದು ಪರ್ಟಿಕ್ಯುಲರ್ ಪರ್ಸನ್, ನಿಮ್ಮ ಎಕ್ಸ್ ಪರ್ಸನ್ಗೆ ನಿಮ್ಮ ಮೇಲೆ ಈಗಲೂ ಕೂಡ ಫೀಲಿಂಗ್ಸ್ ಇದೆ, ಅವರು ನಿಮ್ಮನ್ನ ಈಗಲೂ ಕೂಡ ಇಷ್ಟ ಪಡ್ತಾರೆ ಅಂಡ್ ಅವರಿಗೆ ನಿಮ್ಮ ಮೇಲೆ ಈಗಲೂ ಕೂಡ ಲವ್ ಇದೆ ಅಂತ ನಾನು ಹೇಳ್ಬೋದು. ಬಟ್ ಈ ಒಂದು ವ್ಯಕ್ತಿಗೆ ತುಂಬಾನೇ ಈಗೋ ಇದೆ, ತುಂಬಾನೇ ಆಟಿಟ್ಯೂಡ್ ಇದೆ. ಆ ಒಂದು ಪ್ರೀತಿನ ಅವ್ರು ಅರ್ಥ ಮಾಡ್ಕೊಂಡು ಆ ಒಂದು ಪ್ರೀತಿಗೆ ಅವರು ಸರೆಂಡರ್ ಆಗಕ್ ಆಗ್ತಾ ಇಲ್ಲ because of their own ego ಅಂತ ಹೇಳ್ಬೋದು. ಯಾಕೆಂತಂದ್ರೆ ಈ ಒಂದು ವ್ಯಕ್ತಿ ತುಂಬಾ ನಾನು ಒಂದು ಸತಿ ಡಿಸೈಡ್ ಮಾಡಿದ್ರೆ ನಾನು ಇನ್ಯಾವತ್ತೂ ಆ ಒಂದು ವ್ಯಕ್ತಿಯ ಮುಖನ ನೋಡಲ್ಲ. ಸೊ ಇವಾಗ ನನಗೆ ಫೀಲಿಂಗ್ಸ್ ಬರ್ತಾ ಇದೆ, ಪ್ರೀತಿ ಬಂದಿದೆ ಅನ್ನೋದಕ್ಕಿಂತ ಅವ್ರಿಗೆ ಅವರ ಈಗೋನೇ ಇಂಪಾರ್ಟೆಂಟ್. ಸೊ ಹೀಗಾಗಿ ಒಂದು ವ್ಯಕ್ತಿ ನಾನು ತುಂಬಾನೇ ಸ್ಟ್ರಿಕ್ಟ್, ನಾನೊಂದ್ಸತಿ ಮೈಂಡ್ ಮಾಡಿದ್ರೆ ನಾನು ಇನ್ಯಾವತ್ತೂ ಅವ್ರ ಮುಖಗಳನ್ನ ನೋಡಲ್ಲ. ಸೊ ಈ ತರ ಡಿಸಿಷನ್ ತಗೊಂಡು ನಾನು ಮುಂದಕ್ಕೆ ಹೋಗುವಂತ ವ್ಯಕ್ತಿ ಅಂತ ಎಲ್ಲಾರ ಮುಂದೆ ಪ್ರೊಜೆಕ್ಟ್ ಮಾಡ್ಕೊಂಡಿದ್ದಾರೆ. ಆಕ್ಚುಲಿ ಒಂದು ವ್ಯಕ್ತಿ ಯಾರನ್ನಾದ್ರೂ ಇಷ್ಟಪಟ್ರೆ ಆ ಒಂದು ವ್ಯಕ್ತಿಯಿಂದ ಮೂವ್ ಆನ್ ಆಗೋದು ಈ ಒಂದು ವ್ಯಕ್ತಿಗೆ ತುಂಬಾನೇ ಕಷ್ಟ. ಯಾಕೆಂತ ಅಂದ್ರೆ ಇವರು ಎಲ್ಲಾನು ಕೂಡ ಬೆಲೆ ಕೊಡ್ತಾರೆ. ಅಂಡ್ ಈ ಒಂದು ವ್ಯಕ್ತಿ ಯಾವ ತರ ಇದಾರೆ ಅಂದ್ರೆ ತುಂಬಾನೇ ಎಮೋಷನಲ್. ಈ ಒಂದು ವ್ಯಕ್ತಿ ಬೇರೆಯವ್ರ ಹತ್ರ ನಾನು ತುಂಬಾ ಸ್ಟ್ರಿಕ್ಟ್ ಅಂತ ಪ್ರೊಜೆಕ್ಟ್ ಮಾಡ್ತಾ ಇದಾರೆ. ಬಟ್ ಆಕ್ಚುಲಿ ಈ ಒಂದು ವ್ಯಕ್ತಿ ತುಂಬಾನೇ ಎಮೋಷನಲ್, ಅವರ ಪೇನ್ ನ ಅವ್ರು ತಡ್ಕೊಳ್ಳಲ್ಲ. ಅಂಡ್ ಅವ್ರು ತುಂಬಾನೇ ಸೆನ್ಸಿಟಿವ್ ಅಂತ ಹೇಳ್ಬೋದು. ಅವರು ಯಾವ್ದಾದ್ರೂ ಒಂದು ವಿಚಾರವಾಗಿ ಅವ್ರು ಜಾಸ್ತಿ ತಲೆ ಕೆಡ್ಸ್ಕೊಂಡ್ರೆ ಅದರಿಂದ ತುಂಬಾ ಲೇಟ್ ಆಗಿ ಅವ್ರು ಅದರಿಂದ ಆಚೆಗೆ ಬರ್ತಾರೆ. ಈ ಎಲ್ಲಾ ಕ್ವಾಲಿಟೀಸ್ ಇರುವಂತ ವ್ಯಕ್ತಿ ನಿಮ್ಮನ್ನ ಅವರು ಯಾಕೆ ಕಾಂಟ್ಯಾಕ್ಟ್ ಮಾಡ್ತಾ ಇಲ್ಲ, ಅವ್ರು ಯಾಕೆ ನಿಮ್ಮ ಲೈಫಲ್ಲಿ ಬರ್ತಾ ಇಲ್ಲ ಅಂತ ಅಂದ್ರೆ because of their ego. So ಅವ್ರಿಗೆ ತುಂಬಾ ಈಗೋ ಇದೆ, ತುಂಬಾ ಆಟಿಟ್ಯೂಡ್ ಇದೆ, ತುಂಬಾ ಜಂಬ ಇದೆ. ಸೊ ಹೀಗಾಗಿ ಒಂದು ವ್ಯಕ್ತಿ ನಿಮ್ಮ ಒಂದು ಪ್ರೀತಿ ಮಾಡ್ತಾ ಇದ್ರು, ಅವ್ರಿಗೆ ನಿಮ್ಮ ಮೇಲೆ ಫೀಲಿಂಗ್ಸ್ ಇದ್ರು ಅವ್ರು ನಿಮ್ಮ ಲೈಫಲ್ಲಿ ಬರ್ತಾ ಇಲ್ಲ ಅಂತ ಹೇಳ್ಬೋದು. ಬಟ್ ಫ್ಯೂಚರ್ ಅಲ್ಲಿ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ತಾರೆ ಅಂತ ನಾನು ಹೇಳ್ತೀನಿ. ಸಿ, ನಂಗೆ ಏಸ್ ಆಫ್ ವ್ಯಾಂಡ್ಸ್ ಇದೆ, ಏಸ್ ಆಫ್ ಕಪ್ಸ್ ಇದೆ, ಎರಡು ಏಸ್ ಕಾರ್ಡ್ ಬಂದಿರೋದ್ರಿಂದ ಫ್ಯೂಚರ್ ಅಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ತಾರೆ. ಸೊ 1 ಇಯರ್ 2 ಇಯರ್ ಆದ್ಮೇಲೆ ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ತಾರೆ. ನಿಮ್ಮ ಕನೆಕ್ಷನ್ ಅಲ್ಲಿ there is a rebirth ಅಂತ ನಾನು ಹೇಳ್ತೀನಿ. ಸೊ ನಿಮ್ಮ ಕನೆಕ್ಷನ್ ರೀಬರ್ತ್ ಆಗತ್ತೆ. ಸೊ ವೆಯ್ಟ್ ಮಾಡಬೇಕು ಅಂತ ನಾನು ಹೇಳ್ಬೋದು. ಸೊ ಗೈಸ್ ನೋಡಿ, ಪ್ರತಿಯೊಂದು ಸಂಬಂಧನೂ ಕೂಡ ಋಣಾನುಬಂಧದಿಂದ ಕೂಡಿರುತ್ತೆ. ಸೊ ಆ ಒಂದು ವ್ಯಕ್ತಿ ನಿಮ್ಮ ಜೀವನದಲ್ಲಿ ಇನ್ನೂ ಅವರ ಋಣ ನಿಮ್ಮ ಲೈಫಲ್ಲಿ ಇದೆ. ಸೊ ಹಾಗಾಗಿ ಒಂದು ವ್ಯಕ್ತಿ ಮತ್ತೆ ನಿಮ್ಮ ಲೈಫಲ್ಲಿ ಬರ್ತಾರೆ, ನೋ ಮ್ಯಾಟರ್ what. ಅವ್ರು ಎಷ್ಟೇ ದೂರ ಇರಲಿ, ಅವ್ರು ಎಷ್ಟೇ ವರ್ಷದಿಂದ ನಿಮ್ಮಿಂದ ದೂರ ಇರಲಿ, ಆ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ definitely this person will come back to you in your right time. ಒಂದು ಡಿವೈನ್ ಟೈಮಿಂಗ್ ಇದೆ ನಿಮ್ಮ ಲೈಫಲ್ಲಿ ಬರೋದಿಕ್ಕೆ this person. But ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ತಾರೆ ಅಂತ ಕಾರ್ಡಲ್ಲಿ ಹೇಳ್ತಾ ಇದೆ. ಅಂಡ್ ಅವ್ರಿಗೆ ಈಗಲೂ ಕೂಡ ನಿಮ್ಮ ಮೇಲೆ ಡೆಫಿನೆಟ್ ಆಗಿ ಪ್ರೀತಿ, ಕಾಳಜಿ, ಲವ್, ಕೇರ್ ಎಲ್ಲವೂ ಕೂಡ ಇದೆ. ಬಟ್ ಅವರು ಯಾರ ಮುಂದೆನೂ ತೋರಿಸ್ಕೊಳ್ಳೋದಿಲ್ಲ, ಯಾರ ಬಗ್ಗೆನೂ ಕೂಡ ಅವರು ಅಷ್ಟೊಂದು ಮಾತಾಡಲ್ಲ. ಅವರು ತುಂಬಾ ಇಂಟ್ರೋವರ್ಟ್ ಇದ್ದಾರೆ. ಸೊ ಯಾವ ಮಟ್ಟಿಗೆ ಇಂಟ್ರೋವರ್ಟ್ ಇದ್ದಾರೆ ಅಂದ್ರೆ ಅವರ ಮನಸ್ಸಿನಲ್ಲಿ ಏನೇ ಒಂದು ಪೇನ್ ಆಗಿರ್ಲಿ, ಯಾವುದೇ ಒಂದು ಖುಷಿ ವಿಚಾರ ಆಗಿರ್ಲಿ, ಆ ಒಂದು ವಿಚಾರಗಳನ್ನ ಯಾರ ಹತ್ರನೂ ಶೇರ್ ಮಾಡಲ್ಲ. ಸೊ ಹೀಗಾಗಿ ಒಂದು ವ್ಯಕ್ತಿ ಎಲ್ಲಾರಿಂದನೂ ತುಂಬಾ ನಿಷ್ಠೂರ ಆಗ್ತಾರೆ, ಎಲ್ಲಾರಿಂದನೂ ತುಂಬಾ ಕೆಟ್ಟವರು ಅಂತ ಅನ್ಕೋಬಿಡ್ತಾರೆ ಇವ್ರನ್ನ. ಬಟ್ ಆಕ್ಚುಲಿ ಒಂದು ವ್ಯಕ್ತಿ ಅವರೇ ನಿಮ್ಮನ್ನ ಬೇಕು ಅಂತ ಏನ್ ಬಿಟ್ಟು ಹೋಗಿಲ್ಲ. ಮೇ ಬಿ ಈ ಒಂದು ಫ್ಯಾಮಿಲಿ ಇಶ್ಯೂಸ್ ಇಂದ ಅಥವಾ ಅವರ ಫ್ಯಾಮಿಲಿ ಮೆಂಬರ್ಸ್ ಇಂದ ಇವರು ನಿಮ್ಮಿಂದ ದೂರ ಆಗಿದ್ದಾರೆ ಬಿಟ್ರೆ ಇವರಾಗಿ ಇವರೇ ದೂರ ಆಗಿಲ್ಲ. ಸೊ ಅವ್ರ ಮನೆಯವರ ಒತ್ತಾಯಕ್ಕೋ ಅಥವಾ ಅವರ ಸುತ್ತಮುತ್ತ ಕೆಲವೊಂದು ಸಿಚುಯೇಷನ್ ಒತ್ತಾಯಕ್ಕೋ ಈ ಒಂದು ವ್ಯಕ್ತಿ ಒಂದು ಕನೆಕ್ಷನ್ ನ ಗಿವ್ ಅಪ್ ಮಾಡ್ಬೇಕಾಗಿದೆ. ಬಟ್ ಆ ಒಂದು ವ್ಯಕ್ತಿ ನಿಮ್ಮ ಕನೆಕ್ಷನ್ ನ ಮತ್ತೆ ಮುಂದುವರಿಸ್ತಾರೆ, ಮತ್ತೆ ನಿಮ್ ಲೈಫಲ್ಲಿ ರೀ ಎಂಟ್ರಿ ಪಡ್ಕೊಳ್ತಾರೆ ಅಂತ ಹೇಳ್ಬೋದು. ಸೊ ಟೂ ಆಫ್ ವ್ಯಾಂಡ್ಸ್ ಇದೆ. ಸದ್ಯಕ್ಕೆ ಒಂದು ವ್ಯಕ್ತಿ ತುಂಬಾ ಮಿಸ್ ಮಾಡ್ತಾ ಇದ್ದಾರೆ ನಿಮ್ಮನ್ನ. ಡೇ ಅಂಡ್ ನೈಟ್ ತುಂಬಾನೇ ಯೋಚನೆ ಮಾಡ್ತಾರೆ, ಥಿಂಕ್ ಮಾಡ್ತಾರೆ. ಅಂಡ್ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗೆಲ್ಲಾನು ಕೂಡ ಅವ್ರಿಗೆ ತುಂಬಾನೇ ಎಮೋಷನಲ್ ಆಗ್ತಾರೆ. ಆ ಎಮೋಷನಲ್ಸ್ ಎಲ್ಲ ಆದಾಗ ಈ ಒಂದು ವ್ಯಕ್ತಿಗೆ ಕಾಡುತ್ತೆ, ನಿಮ್ಮ ಪ್ರೀತಿ ಬೇಕು ಅಂಡ್ ಈ ಒಂದು ವ್ಯಕ್ತಿನ ಕಳ್ಕೊಳ್ಬಾರ್ದು, ಏನೇ ಆಗ್ಲಿ ಈ ಒಂದು ವ್ಯಕ್ತಿನ ನಾನು ಪಡ್ಕೊಳ್ಬೇಕು ಹಿಂದಕ್ಕೆ, ಒಂದೇ ಒಂದ್ಸತಿ ಮಾತಾಡಿ ನೋಡೋಣ. ನೈಟ್ ಆಫ್ ವ್ಯಾಂಡ್ಸ್ ಇದೆ. ತುಂಬಾ ಸತಿ ಪ್ರಯತ್ನ ಪಟ್ಟಿದ್ದಾರೆ ನಿಮ್ಮ ಹತ್ರ ಬರೋದಿಕ್ಕೆ, ನಿಮ್ಮನ್ನ ಮೀಟ್ ಮಾಡೋದಿಕ್ಕೆ ಅಂಡ್ ನಿಮ್ಮನ್ನ ರೀಚ್ ಔಟ್ ಆಗೋದಿಕ್ಕೆ. ಏನೇ ಆಗ್ಲಿ ಒಂದ್ಸತಿ ಮಾತಾಡಿ ನೋಡೋಣ ಅಂತ ಮಾಡೋದಕ್ಕೆ ಅವ್ರು ತುಂಬಾ ಅಟೆಂಪ್ಟ್ ಮಾಡಿದ್ದಾರೆ. ಬಟ್ ಅವರು ತುಂಬಾ ನಿಮ್ಮ ಹತ್ರ ಬಂದು ತುಂಬಾ ಲೈಕ್ ಏನೋ ಯಾವ ತರ ಹೇಳೋದು ಈ ಒಂದು ಕನೆಕ್ಷನ್ ಅಲ್ಲಿ ಅಂತಂದ್ರೆ, ಅವರು ನಿಮ್ಮನ್ನ ಮೀಟ್ ಮಾಡ್ಬೇಕು, ಮಾತಾಡಿಸ್ಬೇಕು, ಒಂದು ಸತಿ ನೋಡ್ಬಿಡೋಣ ಇವ್ರು ಹೇಗಿದ್ದಾರೆ ಅಂತೆಲ್ಲ ನೋಡೋದಕ್ಕೆ ನಿಮ್ಮ ಹತ್ರ ಬಂದಿದ್ದಾರೆ. ದೂರದಿಂದ ನಿಮ್ಮನ್ನ ನೋಡಿ ಅವ್ರ ಹಾಗೆ ವಾಪಸ್ ಹೋಗಿದ್ದಾರೆ. ತುಂಬಾ ಸತಿ ಅದ್ ನಡೆದಿದೆ ಅವ್ರ ಲೈಫಲ್ಲಿ, ಅವ್ರು ಮಾಡಿದ್ದಾರೆ ನಿಮ್ಗೆ ಅಂತ ಹೇಳ್ಬೋದು. ಸೊ ಇದೆಲ್ಲಾನು ಕೂಡ ಅವರು ದೂರದಿಂದನೇ ನಿಮ್ಮ ಖುಷಿನ ನೋಡ್ಕೊಂಡು ಇವ್ರು ಸಂತೋಷವಾಗಿದ್ದಾರೆ. ಬಟ್ ಅವ್ರಿಗೆ ನಿಮ್ಮ ಮೇಲೆ ಡೆಫಿನೆಟ್ ಆಗಿ ಫೀಲಿಂಗ್ಸ್ ಅಂಡ್ ಲವ್ ಇದೆ ಅಂತ ಹೇಳ್ತಾ God bless you guys. ಯಾರೆಲ್ಲ ಕಾರ್ನಿಯನ್ನ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಎಕ್ಸ್ ಪರ್ಸನ್ ಈಗಲೂ ಕೂಡ ನಿಮ್ಮನ್ನ ಇಷ್ಟಪಡ್ತಾರಾ, ಈಗಲೂ ಕೂಡ ಅವ್ರಿಗೆ ನಿಮ್ಮ ಮೇಲೆ ಫೀಲಿಂಗ್ಸ್ ಇದೆಯಾ, ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card Four of Swords ಇದೆ. ಸೊ ಗೈಸ್, ಯಾರೆಲ್ಲ ಸೆಕೆಂಡ್ ಪೈಲ್ನ ಚೂಸ್ ಮಾಡಿದ್ರ, Four of Swords, Five of Wands and wow, Six of Wands, wow, Ten of Cups, Three of Cups and Page of Pentacles. So guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ ಬರ್ತಾ ಇದೆ ಅಂದ್ರೆ, ಸೊ ಡೆಫಿನೆಟ್ಲಿ ಅವ್ರಿಗೆ ನಿಮ್ಮ ಮೇಲೆ ಫೀಲಿಂಗ್ಸ್ ಅಂತೂ ಇದೆ. ಅವರು ನಿಮ್ಮನ್ನ ಈಗಲೂ ಕೂಡ ಇಷ್ಟಪಡ್ತಾರೆ. ಆ ಒಂದು ಪ್ರೀತಿಸೋದಲ್ಲಿ, ಇಷ್ಟಪಡೋದ್ರಲ್ಲಿ ಈ ಒಂದು ವ್ಯಕ್ತಿ ಯಾವುದೇ ರೀತಿ ಅನುಮಾನ ಬೇಡ ನಿಮ್ಗೆ. ಈಗಲೂ ಕೂಡ ಈ ಒಂದು ವ್ಯಕ್ತಿ ನಿಮ್ಮನ್ನ ನೆನ್ಸ್ಕೊಳ್ತಾರೆ, ತುಂಬಾನೇ ನೆನ್ಪಾಗತ್ತೆ ನಿಮ್ಮ ನೆನಪುಗಳು ಅವ್ರಿಗೆ. ಅಂಡ್ ತುಂಬಾನೇ ಈ ಒಂದು ವ್ಯಕ್ತಿ ನಿಮ್ಮನ್ನ ಮಿಸ್ ಮಾಡ್ಕೊಳ್ದೆ ಇರುವಂತಹ ದಿನಗಳೇ ಇಲ್ಲ, ನಿಮ್ಮನ್ನ ನೆನ್ಸ್ಕೊಳ್ದೆ ಇರುವಂತಹ ದಿನಗಳೇ ಇಲ್ಲ. ಸೊ ನಿಮ್ಮಿಂದ ದೂರ ಆಗಿ ಆಲ್ಮೋಸ್ಟ್ 3 ಇಯರ್ಸ್ ಆಗಿರ್ಬೋದು, 4 ಇಯರ್ಸ್ ಆಗಿರ್ಬೋದು, ಅಥವಾ ಮೋರ್ ದೆನ್ 3 to 4 years ಆಗಿದ್ರು ಆಗಿರ್ಬೋದು. ಬಟ್ ಈ ಒಂದು ವ್ಯಕ್ತಿ ಈಗಲೂ ಕೂಡ ನಿಮ್ಮ ನೆನಪಲ್ಲಿ ಇರ್ತಾರೆ, ನಿಮ್ಮ ಯೋಚನೆಗಳಲ್ಲಿ ಮುಳುಗ್ತಾನೆ ಇರ್ತಾರೆ. Because of Four of Swords, I'm strongly getting that energy. ಈ ಒಂದು ವ್ಯಕ್ತಿ ಹಗ್ಲು ರಾತ್ರಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ಕೆಲವೊಂದು ಸತಿ ಅವರು ನಿದ್ದೆನೂ ಕೂಡ ಸ್ಕಿಪ್ ಮಾಡಿರ್ಬೋದು.
ಬೆಳಗಿನ ಜಾವ ಮಲ್ಕೊಂಡಿರ್ಬೋದು. ಸೊ ಇದೆಲ್ಲಾನು ಅವ್ರ ಲೈಫಲ್ಲಿ ನಡೀತಾ ಇದೆ, ಮಾಡ್ತಾ ಇದ್ದಾರೆ. ಪೇಜ್ ಆಫ್ ಪೆಂಟಿಕಲ್ಸ್ ಇದೆ. ಈ ಹಿಂದೆ ಪಾಸ್ಟ್ ಅಲ್ಲಿ ನಿಮ್ಮಿಬ್ರು ಮಧ್ಯೆ ತುಂಬಾನೇ ಆರ್ಗ್ಯುಮೆಂಟ್ಸ್ ಆಗಿದೆ, ತುಂಬಾನೇ ಜಗಳ ಆಗಿದೆ, ಅವರು ನಿಮ್ಗೆ ತುಂಬಾನೇ ಅವಮಾನ ಮಾಡಿದ್ದಾರೆ. ಸೊ ಇದೆಲ್ಲಾನು ನೆನ್ಸ್ಕೊಂಡಾಗ ಈ ಒಂದು ವ್ಯಕ್ತಿಗೆ ಫೀಲ್ ಆಗ್ತಾ ಇದೆ, ನಾನು ಮಾಡಿದ್ದು ತಪ್ಪು. ಸೊ ಅವ್ರಿಗೆ ರಿಯಲೈಸ್ ಆಗಿದೆ, ನಾನು ಮಾಡಿದ ತಪ್ಪು, ನಾನು ತಪ್ಪು ಮಾಡ್ಬಿಟ್ಟೆ, ಈ ಒಂದು ವ್ಯಕ್ತಿನ ಗಿವ್ ಅಪ್ ಮಾಡಿ ಅಷ್ಟು ಸುಲಭವಾಗಿ ಗಿವ್ ಅಪ್ ಮಾಡಬಾರ್ದಾಗಿತ್ತು. ಸೊ I think ನೀವು ತುಂಬಾ ಎಫರ್ಟ್ಸ್ ಹಾಕಿದ್ರ ಮತ್ತೆ ಇವ್ರನ್ನ ರೀಚ್ ಔಟ್ ಮಾಡೋದಕ್ಕೆ ಅಂಡ್ ಕಮ್ಯುನಿಕೇಟ್ ಮಾಡೋದಕ್ಕೆ. ಬಟ್ ಆ ಕಡೆಯಿಂದ ಈ ಒಂದು ವ್ಯಕ್ತಿ ಯಾವುದೇ ರೀತಿ ನಿಮ್ಗೆ ಅವ್ರು ನಿಮ್ಗೆ ರೆಸ್ಪಾನ್ಸ್ ಸರಿಯಾಗಿ ಮಾಡಿಲ್ಲ. ರೆಸ್ಪಾನ್ಸ್ ಮಾಡಿದ್ರು ಕೂಡ ಅವ್ರು ತುಂಬಾನೇ ಹಾರ್ಶ್ ಆಗಿ ಮಾಡಿದ್ದಾರೆ. ಅವರು ತುಂಬಾ ನಿಮ್ಮ ಹತ್ರ ರೂಡ್ ಆಗಿ ಬಿಹೇವ್ ಮಾಡಿದ್ದಾರೆ. ಆ ಎಲ್ಲಾ ಬಿಹೇವಿಯರ್ಸ್ಗೆ ಒಂದು ವ್ಯಕ್ತಿ ನಾನು ತುಂಬಾ ದೊಡ್ಡ ತಪ್ಪು ಮಾಡಿದೀನಿ ಅವ್ರ ಲೈಫಲ್ಲಿ ಅಂಡ್ ಇದೆಲ್ಲಾನು ಯೋಚನೆ ಮಾಡ್ತಾ ಮಾಡ್ತಾ ಅವ್ರಿಗೆ ತುಂಬಾನೇ ಗಿಲ್ಟ್ ಫೀಲ್ ಆಗ್ತಾ ಇದೆ, ಪಶ್ಚಾತ್ತಾಪ ಆಗ್ತಾ ಇದೆ ಅಂಡ್ ತುಂಬಾ ರಿಗ್ರೆಟ್ ಫೀಲ್ ಮಾಡ್ತಾ ಇದ್ದಾರೆ ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ. ಅಂಡ್ ಫೈವ್ ಆಫ್ ವ್ಯಾಂಡ್ಸ್ ಇದೆ. I think I am strongly getting that energy. ನಾನೇನ್ ಹೇಳ್ಬೋದು, ಈ ಒಂದು ವ್ಯಕ್ತಿ ನಿಮ್ಮ ಕನೆಕ್ಷನ್ ಇಂದ ದೂರ ಆಗೋದಕ್ಕೆ there are so many people involved in this connection to get separated by this person. ಇದನ್ನ ನಾನು ಹೇಳ್ಬೋದು. ಸೊ ಏನಂತ ಅಂದ್ರೆ ಈ ಒಂದು ವ್ಯಕ್ತಿ ದೂರ ಆಗೋದಕ್ಕೆ ತುಂಬಾ ಜನಗಳು ಕಾರಣ ಆಗ್ತಾರೆ. ಯಾಕಂತಂದ್ರೆ ಅವರ ಸುತ್ತಮುತ್ತ ಇರುವಂತ ಕೆಲವೊಂದು ಜನಗಳು ಅಥವಾ ಅವರ ಫ್ಯಾಮಿಲಿ ಮೆಂಬರ್ಸ್ ಇಂದ ಅವರ ಮಾತಿಗೆ ನಿಮ್ಮ ವ್ಯಕ್ತಿ ಇನ್ಫ್ಲುಯೆನ್ಸ್ ಆಗಿ ಬೇರೆಯವ್ರ ಮಾತಿಗೋಸ್ಕರ ಅವರು ಬದ್ಧವಾಗಿ ನಿಂತ್ಕೊಂಡು ನಿಮ್ಮ ಪ್ರೀತಿನ ತ್ಯಾಗ ಮಾಡಿ ಹೋಗಿದ್ದಾರೆ. ಇದು ನನಗೆ ಕಾಣಿಸ್ತಾ ಇದೆ. ಯಾರು ನಿಮ್ಮಿಬ್ರನ್ನ ದೂರ ಮಾಡಿದ್ದಾರೆ ಆ ಒಂದು ವ್ಯಕ್ತಿಗಳು ನೀವು ದೂರ ಆಗಾದ್ಮೇಲೆ ಅವರು ಸೆಲೆಬ್ರೇಟ್ ಮಾಡಿದ್ದಾರೆ ನಿಮ್ಮ ಬ್ರೇಕಪ್ ನ, ನಿಮ್ಮ ಸೆಪರೇಷನ್ ಅವರು ಸೆಲೆಬ್ರೇಟ್ ಮಾಡಿದ್ದಾರೆ, ಪಾರ್ಟಿ ಮಾಡಿದ್ದಾರೆ, ಖುಷಿ ಪಟ್ಟಿದ್ದಾರೆ. ಓ, ಇವರಿಬ್ರು ದೂರ ಆಗೋಗ್ಬಿಟ್ರು, ಸೊ ಇವಾಗ ಮತ್ತೆ ಅವರು ಒಂದಾಗ್ಬಾರ್ದು, ಸೊ ಯಾವತ್ತಿಗೂ ಅವರು ದೂರನೇ ಇರ್ಲಿ, ಸೊ ಈ ತರದೆಲ್ಲಾನು ಅವರು ಸೆಲೆಬ್ರೇಟ್ ಮಾಡಿದ್ದಾರೆ ಅಂಡ್ ಅವ್ರಿಗೆ ಖುಷಿ ಆಗಿದೆ ನಿಮ್ಮಿಬ್ಬರ ಸಪರೇಷನ್ ಇಂದ. ಸೊ ಇದೆಲ್ಲಾನು ಕೂಡ ನೋಡಿದಾಗ ನಿಮ್ಮ ವ್ಯಕ್ತಿಗೆ ಕೆಲವೊಂದು ಸತಿ ಫೀಲ್ ಆಗತ್ತೆ, ನಾನು ಅವ್ರಿವ್ರ ಮಾತು ಕೇಳಿ ಒಂದು ಪ್ರೀತಿನ ಗಿವ್ ಅಪ್ ಮಾಡಬಾರ್ದಾಗಿತ್ತು ಅಂತ. ಬಟ್ ಏನಾಗಿದೆ ಅದು ಆಲ್ರೆಡಿ ಆಗೋಗಿದೆ, ಅದನ್ನ ಯಾವತ್ತಿಗೂ ಚೇಂಜ್ ಮಾಡಕ್ ಆಗಲ್ಲ ಅನ್ನೋದು ಈ ಒಂದು ವ್ಯಕ್ತಿಗೆ ಡೀಪ್ ಆಗಿ ಅವರ ಫೀಲಿಂಗ್ ಅಲ್ಲಿ ಇರೋದ್ರಿಂದ ಇವಾಗ ಮುಂದೆ ಏನ್ ಮಾಡಬಹುದು, ಸೊ ಈ ಒಂದು ವ್ಯಕ್ತಿನ ಕಾಂಟ್ಯಾಕ್ಟ್ ಮಾಡಬಹುದಾ ಅಥವಾ ಮತ್ತೆ ಅವ್ರ ಲೈಫಲ್ಲಿ ಹೋಗ್ಬಹುದಾ, ಇದೆಲ್ಲ ಯೋಚನೆ ಮಾಡಿದಾಗ ಅವ್ರಿಗೆ ಫೀಲ್ ಆಗತ್ತೆ, ಇಲ್ಲ ಬೇಡ, ಹೋಗೋದ್ ಬೇಡ, ಅವ್ರು ಖುಷಿಯಾಗಿರ್ಲಿ, ಸೊ ನಾನು ಮತ್ತೆ ಹೋಗಿ ಅವ್ರ ಲೈಫ್ ನಲ್ಲಿ ಡಿಸ್ಟರ್ಬ್ ಮಾಡಿ ಮತ್ತೆ ಅವ್ರಿಗೆ ನೋವು ಮಾಡೋದ್ ಬೇಡ. ಅಥವಾ ಕೆಲವೊಂದು ಅವ್ರು ನಿಮ್ ಲೈಫಲ್ಲಿ ಬಂದಾಗ್ಲೂ ಕೂಡ ಅವರು ಹಳೇದನ್ನ ಅವ್ರು ಮರೆಯಕ್ಕಾಗಲ್ಲ, because ಅಷ್ಟು ಅವರು ನಿಮ್ಗೆ ಹರ್ಟ್ ಮಾಡಿದ್ದಾರೆ. ಸೊ ಇದೆಲ್ಲ ಯೋಚನೆ ಮಾಡ್ತಾ ಮಾಡ್ತಾ ಒಂದು ವ್ಯಕ್ತಿಗೆ ಫೀಲ್ ಆಗತ್ತೆ, ಇಲ್ಲ ನಾನು ದೂರ ಇರೋದೇ ಬೆಟರ್, ನಾನು ಯಾವ್ದನ್ನು ಕೂಡ ರಿಸ್ಕ್ ತಗೊಳಕ್ಕಾಗಲ್ಲ, ನಾನು ಯಾವ್ದನ್ನು ಕೂಡ ಫೇಸ್ ಮಾಡಕ್ಕಾಗಲ್ಲ. ಸೊ ಈ ಒಂದು ವ್ಯಕ್ತಿ ಯಾಕೆ ನಿಮ್ ಲೈಫಲ್ಲಿ ಬರ್ತಾ ಇಲ್ಲ, ಈಗ್ಲೂ ಕೂಡ ಅವ್ರು ಯಾಕೆ ಹಿಂಜರಿತಾ ಇದಾರೆ ಅಂದ್ರೆ ಅವರು ನಿಮ್ಮನ್ನ ಫೇಸ್ ಮಾಡಕ್ಕಾಗಲ್ಲ, because ನೀವು ತುಂಬಾ ಸ್ಟ್ರಾಂಗ್ ಆಗಿದ್ದೀರಾ, ತುಂಬಾ ಸ್ಟ್ರಾಂಗ್ ಆಗಿ ನಿಂತ್ಕೊಂಡಿದ್ದೀರಾ ನಿಮ್ಮ ಲೈಫಲ್ಲಿ. ಬಟ್ ಇವಾಗ ಈ ಒಂದು ವ್ಯಕ್ತಿಗೆ ಆಗಿರೋದು ಎಲ್ಲದಕ್ಕೂ ನಿಮ್ಮ ಹತ್ರ ಆನ್ಸರ್ ಮಾಡೋಕ್ಕಾಗಲ್ಲ. ಅಂಡ್ ಬೇರೆ ಒಂದು ವರ್ತನೆಗಳು ಅದ್ ಯಾಕೆ ಮಾಡಿದ್ರು ಅಂತ ನೀವು ಕೇಳುವಂತ ಪ್ರತಿಯೊಂದು ಕ್ವಶನ್ಗೂ ಅವ್ರಿಗೆ ಆನ್ಸರ್ ಇಲ್ಲ. ಸೊ ಅಂಡ್ ಇದೆಲ್ಲಾನು ಕೂಡ ನೋಡಿದಾಗ ಅವ್ರಿಗೆ ಧೈರ್ಯ ಇಲ್ಲ. ಸೊ ನಿಮ್ಮ ಹತ್ರ ಬಂದು ಇದನ್ನೆಲ್ಲ ಫೇಸ್ ಮಾಡಿ ಮತ್ತೆ ಪ್ಯಾಚ್ ಅಪ್ ಆಗಿ ಮತ್ತೆ ಎಲ್ಲ ಸರಿ ಹೋಗಿ ಇದೆಲ್ಲ ರಿಸ್ಕ್ ತಗೊಳ್ಳೋದು ಬೇಡ ಅನ್ನೋದು ಇವರ ಒಂದು ಮನಸ್ಥಿತಿನಲ್ಲಿದೆ. ಸೊ ಹಾಗಾಗಿ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ತಾ ಇಲ್ಲ, ಎಂಟ್ರಿ ಆಗ್ತಾ ಇಲ್ಲ ಅಂತ ಹೇಳ್ಬೋದು. ಅಂಡ್ ಕೆಲವೊಂದು ಜನ ಸಜೆಸ್ಟ್ ಕೂಡ ಮಾಡ್ತಾರೆ, ಇಲ್ಲ ಹೋಗು ಮಾತಾಡು ಒಂದ್ಸತಿ ಅಂತ. ಇನ್ನು ಕೆಲವೊಬ್ರು ಅವ್ರ ಜೊತೆಗೆ ಅವ್ರ ಆಪೋಸಿಟ್ ಅಲ್ಲಿ ಇರೋರು, ಇಲ್ಲ ಬೇಡ ಹೋಗ್ಬೇಡ, ನಿನ್ ಲೈಫಲ್ಲಿ ನೀನು ಬೆಟರ್ ವ್ಯಕ್ತಿನ ನೀನು ಅಟ್ರಾಕ್ಟ್ ಮಾಡ್ತೀಯಾ, ನಿಂಗೊಂದು ಒಳ್ಳೆ ವ್ಯಕ್ತಿ ನಿನ್ ಲೈಫಲ್ಲಿ ಬರ್ತಾರೆ, ಆ ಒಂದು ವ್ಯಕ್ತಿಗೋಸ್ಕರ ವೆಯ್ಟ್ ಮಾಡು, ಯಾಕೆ ಮತ್ತೆ ಮತ್ತೆ ಮಾಡಿದ ತಪ್ಪನೇ ರಿಪೀಟ್ ಮಾಡ್ತೀಯಾ, ಇದೆಲ್ಲ ಹೇಳೋರು ಇದಾರೆ. ಒಳ್ಳೇದ್ ಹೇಳೋರು ಇದಾರೆ, ಕೆಟ್ಟದ್ ಹೇಳೋರು ಇದಾರೆ ಇವ್ರ ಲೈಫಲ್ಲಿ. ಬಟ್ ಇವ್ರು ಯಾರ ಮಾತು ಕೇಳ್ಬೇಕು ಅಂತ ಇವ್ರಿಗೆ ಅದು ಸ್ವಲ್ಪ ಮೈಂಡಿಗೆ ಹೋಗ್ಬೇಕು. ಬಟ್ ಅವ್ರು ಈಗ್ಲೂ ಕೂಡ ಬೇರೆಯವ್ರ ಮಾತನ್ನೇ ಕೇಳ್ಕೊಂಡು ಅವ್ರು ಈಗ್ಲೂ ಆ ತಪ್ಪು ಮಾಡಿದ್ದೇ ಮಾಡ್ತಾ ಇದ್ದಾರೆ. ಇದು ನನಗೆ ಕಾಣಿಸ್ತಾ ಇದೆ. ಸೊ I think ಈ ಒಂದು ವ್ಯಕ್ತಿ, I think ನಾನೇನ್ ಹೇಳ್ಬೋದು, ಸ್ಟಿಲ್ ಈ ಒಂದು ವ್ಯಕ್ತಿಗೆ ಟೈಮ್ ಬೇಕು ನಿಮ್ ಲೈಫಲ್ಲಿ ಬರೋದಕ್ಕೆ. Still this person need a time. ಯಾಕಂತ ಅಂದ್ರೆ ಟೆನ್ ಆಫ್ ಕಪ್ಸ್ ಇದೆ, ಸಿಕ್ಸ್ ಆಫ್ ವ್ಯಾಂಡ್ಸ್ ಇದೆ. 1 ಇಯರ್ ಮೇಲಾಗತ್ತೆ ಈ ಒಂದು ವ್ಯಕ್ತಿ ನಿಮ್ಗೆ ಕಮಿಟ್ಮೆಂಟ್ ಕೊಡ್ಬೇಕು ಅಂತ ಅಂದ್ರೆ. ಬಟ್ ಸ್ಟಿಲ್ ಅವರ ಮೈಂಡ್, ಅವರ ಹೃದಯ, ಅವರ ಮನಸ್ಸು ಹೀಲ್ ಆಗ್ಬೇಕು. ಅವ್ರು ಹೀಲ್ ಆಗಿಲ್ಲ ಅಂತ ಹೇಳ್ತಾ, God bless you guys.